ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿರುವ eshwarappa ಅವರ ಪುತ್ರ kantesh ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಬಿಜೆಪಿ ಆಪ್ತ ವಲಯದಿಂದ ನನಗೆ ಟಿಕೆಟ್ ಸಿಗುವ ಭರವಸೆ ಇದೆ ಎಂದು ತಿಳಿಸಿದರು.
ಈಗ ಒಂದು ಎರಡು ಮೂರು ದಿನಗಳಿಂದ ದೃಶ್ಯ ಮಾಧ್ಯಮದಲ್ಲಿ ನೋಡಿ ಕಾರ್ಯಕರ್ತರುಗಳು, ಹಿತೈಷಿಗಳು ಸ್ವಲ್ಪ ಆತಂಕಕ್ಕೆ ಒಳಗಾಗಿದ್ದಾರೆ. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರಕ್ಕೆ ಅನೇಕ ಹೆಸರುಗಳು ಓಡಾಟ ಅಂತ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಸ್ವಲ್ಪ ಏನು ಗೊಂದಲದಲ್ಲಿ ಒಳಗಾಗಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ ಹೇಳಿದ್ದೀನಿ, ಜೊತೆಗೆ ನನ್ನೆಲ್ಲ ಕಾರ್ಯಕರ್ತರಿಗೆ ಹೇಳೋದು ಇಷ್ಟೇ. ಸುಮಾರು ಎಂಟರಿಂದ ಹತ್ತು ತಿಂಗಳ ಕೆಳಗಡೆ ನಾನು ಮತ್ತು ನನ್ನ ತಂದೆಯವರಿಬ್ಬರೂ ಕೂಡ ಮಾನ್ಯ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ರೈತರ ನಾಯಕರಾದಂಥ ಯಡಿಯೂರಪ್ಪನವ್ರ ಮನೆಗೆ ನಾನು ಮತ್ತು ನಮ್ಮ ತಂದೆಯವರು ಹೋದಂಥ ಸಂದರ್ಭದಲ್ಲಿ ಅವರು ಪೂರ್ಣವಾದಂಥ ಆಶೀರ್ವಾದ ನನಗೆ ಮಾಡಿದ್ದಾರೆ. ಹಾವೇರಿಯಿಂದ ನಾನು ಟಿಕೆಟನ್ನು ಕೂಡ ಕೊಡಿಸ್ತೇನೆ, ಜೊತೆಗೆ ಪ್ರಚಾರಕ್ಕೂ ಬಂದು ನೀನು ಗೆಲ್ಸೋಂಥ ಜವಾಬ್ದಾರಿ ನಂದು ಅಂತ ಅವರು ಹೇಳಿರ್ತಕ್ಕಂಥ ಈ ಸಂದರ್ಭದಲ್ಲಿ, ಮಾನ್ಯ ಯಡಿಯೂರಪ್ಪನವ್ರು ಹೇಳಿರ್ತಕ್ಕಂಥ ಈ ಸಂದರ್ಭದಲ್ಲಿ ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಯಡಿಯೂರಪ್ಪನವರು, ರಾಘವೇಂದ್ರವರು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರು ನನಗೆ ಟಿಕೆಟನ್ನು ಕೂಡ ಕೊಡಿಸ್ತಾರೆ ಮತ್ತು ಸಂಪೂರ್ಣವಾದಂಥ ಆಶೀರ್ವಾದ ಮಾಡಿ ನನಗೆ ಗೆಲ್ಲಿಸ್ಕೊಡೋಂಥ ವಿಶ್ವಾಸ ನನ್ನಲ್ಲಿದೆ.